ಪ್ರಭು ಯೇಸುವಿನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಹಾಗೂ ವಿಶೇಷವಾಗಿ Sanjay Ashley, first of all congratulations. ತುಂಬ ಚೆನ್ನಾಗಿ ಹಾಡಿದೆ, super. Okay, good. Sanjay Ashley, first ಪ್ರಶ್ನೆಗಳ ಸುರಿಮಳೆ, ಓಕೆನಾ? ನಿನಗೆ ರೆಡಿನಾ? ಪ್ರೇಯರ್ಸ್ ಎಲ್ಲ ಕಲ್ತಿದ್ಯಾ? ಕೂತ್ಕೋ, ಪರವಾಗಿಲ್ಲ. ಓಕೆ, ಪ್ರೇಯರ್ಸ್ ಎಲ್ಲ ಕಲ್ತಿದ್ಯಾ ಅಲ್ಲ? ಸೊ ಮೊದಲನೇ ಪ್ರಶ್ನೆ ಸರಿಯಾಗಿ ಗಮನ ಇಟ್ಟು ಕೇಳ್ಕೊ. ಓಕೆ, ಹಾರ್ಲಿಕ್ಸ್ ಕುಡ್ದಿದ್ಯಾ? ಕುಡ್ದಿದ್ಯಾ? ಹಾರ್ಲಿಕ್ಸ್ ಕುಡ್ದಿದ್ಯಾ? ಬೂಸ್ಟ್ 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 ಕುಡಿಯಲ್ಲ ನೀನು? ಹಾಲು ಮಾತ್ರ ಕುಡಿಯೋದಲ್ಲ? ಹಾಲು ಮಾತ್ರ ಇಷ್ಟ, ಕಾಫಿ ಟೀ ಇಷ್ಟ ಇಲ್ಲ. ಪಿಜ್ಜಾ ಪಿಜ್ಜಾ ತಿಂದಿದ್ಯಾ? Burger, sandwich, okay. So biryani ಇವತ್ತೇನು ಮಾಡಿದ್ದಾರೆ ಮಧ್ಯಾಹ್ನಕ್ಕೆ? Biryani, chicken, mutton? Mutton, okay, good. ಸರಿ, ಪ್ರಶ್ನೆಗಳ ಸುರಿಮಳೆ ಮುಗೀತು. ಈಗ ಎರಡನೇದು. ಓಕೆ, ಸರಿ, ಈಗ ಇದೆಲ್ಲ ಕುಡ್ದಿದ್ಯಾ ಅಂದಲ್ಲ, ಟೇಸ್ಟ್ ಎಲ್ಲ ಚೆನ್ನಾಗಿದೆಯಾ? ಬಿರಿಯಾನಿ ಎಲ್ಲ ತಿಂದಿದ್ಯಾ ಅಲ್ವಾ? ಬಿರಿಯಾನಿ ತಿಂದಿದ್ಯಾ, ಪಿಜ್ಜಾ ತಿಂದಿದ್ಯಾ, ಹಾಲು ಕುಡ್ದಿದ್ಯಾ? ಓಕೆ, ಟೇಸ್ಟ್ ಚೆನ್ನಾಗಿದೆಯಾ? ಎಲ್ಲ ಚೆನ್ನಾಗಿದೆ, ಎಲ್ಲ ತುಂಬ ಇಷ್ಟ ಅಲ್ಲ? ಹೇಳ್ತಾ ಇದ್ದಂಗೆ ಬಾಯಲ್ಲಿ ನೀರು ಬರ್ತಾ ಇದೆಯಾ ಇಲ್ವಾ? ಓಕೆ ಸಂಜಯ್, ಇವತ್ತು ಇದೆಲ್ಲ ಆಲ್ರೆಡಿ ನೀನು ಕುಡ್ದಿದ್ಯಾ, ತಿಂದಿದ್ಯಾ, ಇದರ ಟೇಸ್ಟ್ ನಿನಗೆ ಗೊತ್ತಿದೆ, ಇದರ ರುಚಿ ಏನು ಅಂತ ನಿನಗೆ ಗೊತ್ತಿದೆ. ಇವತ್ತು ಈ ದಿನ ನಿನ್ನನ್ನು ಧರ್ಮಸಭೆ ಕರೀತಾ ಇರೋದು ಒಂದೇ ಒಂದಕ್ಕೋಸ್ಕರ. ನೀನೇನು ಹಾಡ್ದೆ? ಸವಿದು ನೋಡು ಹಾಡು. ಇವತ್ತು ತಾಯಿ ಧರ್ಮಸಭೆ ಇದೆಲ್ಲನೂ ನೀನು ಮಾಡಿದ್ಯಾ ಅಲ್ವಾ? ಇವತ್ತು ನನ್ನ ಶರೀರವನ್ನ ರಕ್ತವನ್ನ ಸವಿದು ಒಂದ್ಸಲ ನೋಡು. ನಿನ್ನ ಜೀವನದಲ್ಲಿ ನೀನು ಬಿರಿಯಾನಿ ತಿಂದಿರ್ಬೋದು, ಪಿಜ್ಜಾ, ಪಾಸ್ತಾ, ನೂಡಲ್ಸ್ ಎಲ್ಲನೂ ತಿಂದಿರ್ಬೋದು. ಆದರೆ ಇವತ್ತು ತಾಯಿ ಧರ್ಮಸಭೆ ನಿನ್ನನ್ನು ಒಂದು ಸಲ ಬಂದು ಪ್ರಭುವಿನ ಶರೀರವನ್ನ ರಕ್ತವನ್ನ ಸವಿದು ನೋಡು, ಅದರ ಮಾಧುರ್ಯ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅದರಲ್ಲಿ ಅಂತ ಕರೀತಾ ಇದ್ದಾರೆ. ಅಂದರೆ ಏನಕ್ಕೆ ಕರೀತಾ ಇದ್ದಾರೆ? ನಿನ್ನ ಮತ್ತೆ ಅವರ ನಡುವಿನ ಒಂದು ಫ್ರೆಂಡ್ಶಿಪ್. ಬಾ, ನನ್ನ ಜೊತೆ ಫ್ರೆಂಡ್ಶಿಪ್ ಮಾಡೋಣ ಬಾ, ನಾವಿಬ್ಬರು ಫ್ರೆಂಡ್ಸ್ ಆಗೋಣ, ಕರೀತಾ ಇದ್ದಾರೆ. ಓಕೆನಾ? ಅದಕ್ಕಾಗಿ ಇವತ್ತು ನಿನ್ನನ್ನು ಕರೀತಾ ಇರೋದು ಒಂದು ಫ್ರೆಂಡ್ಶಿಪ್ಗೋಸ್ಕರ. ಯಾರ ಜೊತೆ ಫ್ರೆಂಡ್ಶಿಪ್? ಯಾರ ಜೊತೆ? ಪ್ರಭು ಯೇಸುವಿನ ಜೊತೆ. ಓಕೆ, ನಿನ್ನ ದೀಕ್ಷಾ ಸ್ಥಾನದಲ್ಲಿ ಪ್ರಭು ಯೇಸು, ಪವಿತ್ರಾತ್ಮರು ಎಲ್ಲರೂ ನಿನ್ನ ಮಧ್ಯೆ ಬಂದಿದ್ರು, ನಿನ್ನನ್ನು ಅವರ ಒಬ್ಬ ವ್ಯಕ್ತಿಯನ್ನಾಗಿ ಮಾಡ್ಕೊಂಡಿದ್ರು. ಈ ಪರಮ ಪ್ರಸಾದದಲ್ಲಿ ನಿನ್ನನ್ನು ಅವರೊಡೆ ಒಂದು ಒಡಂಬಡಿಕೆ, ಒಂದು ಫ್ರೆಂಡ್ಶಿಪ್. ಅಬ್ರಹಾಮನ ಆದಿಕಾಂಡದಲ್ಲಿ ಅಬ್ರಹಾಮನ ಒಂದು ಸಂಗತಿಯನ್ನು ಕೇಳಿದ್ಯಾ? ಪ್ರಭು ಕರೀತಾರೆ, ಬಾ ನನ್ನೊಡನೆ ಒಂದು ಒಡಂಬಡಿಕೆ ಮಾಡ್ಕೊ ಬಾ.
ಇವತ್ತು ಅದೇ ರೀತಿಯ ಒಂದು ಒಡಂಬಡಿಕೆ ನಿನ್ನ ಹಾಗೂ ಆ ಕ್ರಿಸ್ತನ ನಡುವಿನ ಫ್ರೆಂಡ್ಶಿಪ್. ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಸಂಜಯ್ ಆಶ್ಲಿ ಇವರು ಪ್ರಪ್ರಥಮ ಬಾರಿಗೆ ತಮ್ಮ ಜೀವನದಲ್ಲಿ ಪ್ರಭು ಕ್ರಿಸ್ತರ ಶರೀರ ಮತ್ತು ರಕ್ತವನ್ನ ಭುಜಿಸುವ ದಿನ. ತಂದೆ ತಾಯಿಗಳು ಬಹಳ ಸಂತೋಷದಿಂದ ಮಗನನ್ನು ಕ್ರೈಸ್ತಿಯ ವಿಶ್ವಾಸದಲ್ಲಿ ತಂದು ಇಂದು ಆತನಿಗೆ ಕ್ರಿಸ್ತನನ್ನ ಪರಿಚಯಿಸುವ ಮೂಲಕ ಮೊಟ್ಟ ಮೊದಲನೇ ಬಾರಿ ಆತನಿಗೆ ಕ್ರಿಸ್ತನ ಶರೀರ ಮತ್ತು ರಕ್ತವನ್ನು ಪರಿಚಯಿಸುವ ಒಂದು ಸುದಿನ. ಈ ದಿನ ನಮಗೆ ನೀಡುವ ಸಂದೇಶವಾದರೂ ಏನು? ನಾವೀಗಾಗಲೇ ಪರಮಪ್ರಸಾದವನ್ನು ಹಲವು ಬಾರಿ, 1000 ಬಾರಿ ಆದರೂ ಸ್ವೀಕರಿಸಿರುತ್ತೇವೆ. ಇಂದಿನ ಈ ಸುದಿನ ಸಂಜಯ್ ಆಶ್ಲಿಯೊಂದಿಗೆ ನಮಗೆ ನೀಡುವ ಸಂದೇಶವಾದರೂ ಏನು? ಪ್ರಭು ಕ್ರಿಸ್ತರ ಈ ಶರೀರ ಮತ್ತು ರಕ್ತದ ಈ ಸುದಿನವನ್ನು ಆಚರಿಸುವಾಗ ತಾಯಿ ಧರ್ಮಸಭೆ ನಮ್ಮಿಂದ ಅಪೇಕ್ಷಿಸುವುದು, ನೀವು ಹಾರ್ಲಿಕ್ಸ್ ಕುಡಿದಾಗ ಸ್ಟ್ರಾಂಗರ್, ಶಾರ್ಪರ್ ಮತ್ತೆ ಟಾಲರ್ ಆಗ್ತೀರಾ. ಪಿಜ್ಜಾ ತಿಂದಾಗ ನೀವೇನಾಗ್ತೀರಾ? Your hunger is quenched. Sting ಕುಡಿದಾಗ ಏನಾಗುತ್ತೆ? ಎಕ್ಸ್ಟ್ರಾ ಚಾರ್ಜ್ಡ್ ಅಲ್ಲ? ಅದೇ ರೀತಿ ಇಂದು ತಾಯಿ ಧರ್ಮಸಭೆ ನಮಗೆ ಹೇಳ್ತಾ ಇದೆ, ಪ್ರಭು ಕ್ರಿಸ್ತರ ಶರೀರ ಮತ್ತು ರಕ್ತವನ್ನು ಭುಜಿಸಿ ಕುಡಿಯುವ ನೀವು ಅವರಂತೆ ನಿಮ್ಮ ಜೀವನದಲ್ಲಿ ಆಗಲು ಕರೆಯಲ್ಪಟ್ಟಿದ್ದೀರಾ. ನೀನು ಯಾರಂತೆ ಆಗಲು ಕರೆಯಲ್ಪಟ್ಟಿದ್ಯಾ? Shaktimaan, Pokemon, Spiderman, Batman, Prabhu Christ man. ಪ್ರಭು ಕ್ರಿಸ್ತನಂತೆ ನಿನ್ನ ಜೀವನದಲ್ಲಿ ನೀನು ಸಹ ಆಗಲು, ಓಕೆ, ಅವರ ಗುಣಲಕ್ಷಣಗಳನ್ನು ನಿನ್ನ ಜೀವನದಲ್ಲಿ ನೀನು ಪ್ರತಿಬಿಂಬಿಸಲು ಮೊಟ್ಟ ಮೊದಲನೇದಾಗಿ ನಿನ್ನ ಕುಟುಂಬದಲ್ಲಿ, ನಿನ್ನ ತಂದೆ ತಾಯಿಗಳೊಂದಿಗೆ, ಎರಡನೇದಾಗಿ ನಿನ್ನ ಫ್ರೆಂಡ್ಸ್ ಸ್ಕೂಲ್ ಸರ್ಕಲಲ್ಲಿ, ಮೂರನೇದಾಗಿ ನಿನ್ನ ಸಮಾಜದಲ್ಲಿ ನೀನು ಕ್ರಿಸ್ತನ ಪ್ರತಿಬಿಂಬವಾಗಿ ಮಾರ್ಪಡಲು ಕರೆಯಲ್ಪಟ್ಟಿದ್ದೀಯ. ಇವತ್ತು ಕ್ರಿಸ್ತರನ್ನು ಭುಜಿಸಿದಾಗ ಅವರಂತೆ ನೀನು ಆಗಬೇಕು. ಅವರು ಅವರ ತಂದೆ ತಾಯಿಗೆ ಬೆಲೆ ಕೊಡ್ತಿದ್ರ ಚಿಕ್ಕಂದಾಗಿದ್ದಾಗ? 3 ದಿನ ಜೆರುಸಲೇಮಿನಲ್ಲಿ ಕಾಣೆ ಹೋದರು ದೇವಾಲಯದಲ್ಲಿ. ಮತ್ತೆ ಮಾತಾಪಿತೃಗಳಿಗೆ ಸಿಕ್ಕಿದಾಗ ಏನಂತ ಹೇಳಿದ್ರು? ನಿಮಗೆ ಗೊತ್ತಿಲ್ವಾ, ನಾನು ನನ್ನ ತಂದೆಯ ಕಾರ್ಯದಲ್ಲಿ ನಿರತನಾಗಿರಬೇಕು. ಆದ್ರೂ ಭಕ್ತಿಯಿಂದ ಗೌರವದಿಂದ ಅವ್ರ ಜೊತೆ ನಡೀತಾರೆ. ಮತ್ತೆ ನಡೆದು ಏನು ಮಾಡ್ತಾರೆ? 30 ವರ್ಷಗಳ ಕಾಲ ತಂದೆ ತಾಯಿಗಳಿಗೆ ವಿಧೇಯರಾಗಿ ನಡೀತಾರೆ. ಇಂದು ಪ್ರಭುವನ್ನು ಸ್ವೀಕರಿಸುವ ನೀನು ಮೊಟ್ಟ ಮೊದಲನೇದಾಗಿ ನಿನ್ನ ತಂದೆ ತಾಯಿಗೆ ವಿಧೇಯನಾಗಿ ಗೌರವವಾಗಿ ನಡೆಯೋದಕ್ಕೆ ಕರೆಯಲ್ಪಟ್ಟಿದ್ದೀಯ. ಹೋಗಮ್ಮ, ನೀನೇನಮ್ಮ ಹೇಳೋದು ನನಗೆ, ಹೋಗಪ್ಪ ನನಗೆ ಗೊತ್ತು, ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ.
ಅದಲ್ಲ. ಇಂದು ಪ್ರಭುವನ್ನು ಸ್ವೀಕರಿಸುವ ನೀನು ಆತನಂತೆ ತಂದೆ ತಾಯಿಗೆ, ಮೊಟ್ಟ ಮೊದಲನೇದಾಗಿ ತಂದೆ ತಾಯಿಗೆ, ಗುರು ಹಿರಿಯರಿಗೆ ವಿಧೇಯನಾಗಿ ನಡೆಯಲು ಕರೆಯಲ್ಪಟ್ಟಿದ್ದೀವ. ಇದನ್ನೇ ನಮ್ಮ ಜೀವನದಲ್ಲೂ ಸಹ ನಾವು ಆಗಲು ಕರೆಯಲ್ಪಟ್ಟಿದ್ದೇವೆ. ಕ್ರಿಸ್ತನನ್ನ ಪ್ರತಿ ಬಾರಿ ಸ್ವೀಕರಿಸುವ ನಾವು ಆತನಂತೆ ಆತನ ಪ್ರತಿಬಿಂಬಗಳಾಗಿ ಮಾರ್ಪಡಲು ಕರೆಯಲ್ಪಟ್ಟಿದ್ದೇವೆ. ಎರಡನೇದಾಗಿ, ಪ್ರಭು ದೇವರು, ಇದೊಂದು ನಿಗೂಢ ಸತ್ಯ. ಅಂದರೆ ಪರಾತ್ಪರ ದೇವರು ಚಿಕ್ಕ ರೊಟ್ಟಿಯಲ್ಲಿ ಬರ್ತಾ ಇದ್ದಾರೆ. ಹೇಗೆ ಸಾಧ್ಯ ಅಲ್ವಾ? ಯೋಚನೆ ಮಾಡಿದ್ಯಾ? ಯಾಕೆ ಪ್ರಭು ಕ್ರಿಸ್ತರ ರೊಟ್ಟಿಯ ರೂಪದಲ್ಲಿ ಬರ್ತಾ ಇದ್ದಾರೆ? ಸಂಜೆ ಯೋಚನೆ ಮಾಡಿದ್ಯಾ? ಯಾಕೆ ಪ್ರಭು ಕ್ರಿಸ್ತರ ರೊಟ್ಟಿಯ ರೂಪದಲ್ಲಿ ಬರ್ತಾ ಇದ್ದಾರೆ? ಆನ್ಸರ್ ನಾನೇ ಹೇಳ್ತೇನೆ. So that we can eat him. ಅವರನ್ನು ನಾವು ಭುಜಿಸಲು, ನಮಗೆ ರೊಟ್ಟಿಯ ರೂಪದಲ್ಲಿ ಅವರು ಬರಲು ಕಾರಣ ಇಷ್ಟೇನೆ, ನಾವು ಅವರನ್ನು ಭುಜಿಸಲು ಸಾಧ್ಯವಾಗಲಿ ಅಂತ. ಅವರು ಬೇರೆ ಕಲ್ಲಿನ ರೂಪದಲ್ಲಿ ಬಂದಿದ್ರೆ ತಿಂತಾ ಇದ್ದ? ಇಲ್ಲ ತಾನೆ. ಬೇರೆ ಯಾವುದಾದ್ರೂ ರೂಪದಲ್ಲಿ ಬಂದಿದ್ರೆ ತಿನ್ನೋದಕ್ಕಾಗ್ತಿತ್ತ? ಮನುಷ್ಯನಾಗಿ ಬಂದ್ಬಿಟ್ಟು ಬಾ ತಗೋ ನನ್ನ ಮಾಂಸವನ್ನ ತಿನ್ನು, ನನ್ನ ರಕ್ತವನ್ನ ಕುಡಿ ಅಂತ ಹೇಳಿದ್ರೆ ನೀನು ಛೀ. ಆದ್ದರಿಂದನೇ ಇಂದು ಪ್ರಭು ಕ್ರಿಸ್ತರು ನಮ್ಮನ್ನ ಪ್ರವೇಶಿಸಲು ನಮಗೆ ಸಾಧ್ಯವಾಗುವ ರೀತಿಯಲ್ಲಿ ತಮ್ಮನ್ನೇ ಮಾರ್ಪಡಿಸಿ ಬರ್ತಾ ಇದ್ದಾರೆ, ಒಂದು ಚಿಕ್ಕ ರೊಟ್ಟಿಯ ರೂಪದಲ್ಲಿ. ಚಿಕನ್ ಬೇಕು ಅಂತ ಕೇಳಿದಾಗ ಅಥವಾ ಮಟನ್ ಬೇಕು ಅಂತ ಕೇಳಿದಾಗ ಅಪ್ಪ ನಿನಗೇನಾದ್ರೂ ಕುರಿ ಹಂಗೆ ತಗೊಬಂದು ಕೊಡ್ತಾರೆ, ತಿನ್ನು ತಗೋ ಅಂತ ಕೊಡ್ತಾರ? ಸ್ಕಿನ್ ಔಟ್ ಮಾಡಿ, ಚಾಪ್ ಮಾಡಿ, ಬೇಯಿಸಿ, ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ನಿನಗೆ ರುಚಿಕರವಾಗಿ ಪೀಸ್ ಪೀಸಾಗಿ ಕೊಡ್ತಾರೆ. ಯಾಕೆ? ನಿನಗೆ ಹೇಗೆ ತಿನ್ನೋದಕ್ಕಾಗುತ್ತೆ ಹಾಗೆ. ಅದೇ ರೀತಿ ಇಂದು ಪ್ರಭುವು ಪರಾತ್ಪರ ದೇವರು ತಮ್ಮನ್ನೇ ತಗ್ಗಿಸಿಕೊಂಡು, ತಮ್ಮನ್ನೇ ಆ ಮಹೋನ್ನತ ಸ್ಥಾನದಿಂದ ಇಳಿಸಿ ನಾವು ಭುಜಿಸುವ ಸಾಧ್ಯವಾಗುವ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಇಂದು ತಾಯಿ ಧರ್ಮಸಭೆ ನಮಗೆ ಆಲೋಚಿಸಲು, ಧ್ಯಾನಿಸಲು ಕರೆ ನೀಡುವಂಥ ಎರಡು ಅಂಶಗಳು ಇದು. ಪ್ರತಿ ಬಾರಿ ಒಂದು ಪರಮ ಪ್ರಸಾದದ ವಿಧಿಯನ್ನು ನಾವು ಸಂಸ್ಕಾರವನ್ನು ಆಚರಿಸುವಾಗ ಆ ಕ್ರಿಸ್ತನ ಶರೀರ ಮತ್ತು ರಕ್ತವನ್ನು ಭುಜಿಸುವ ನಾವು ನಮ್ಮ ಜೀವನದಲ್ಲಿ ಆತನನ್ನು ಪ್ರತಿಬಿಂಬಿಸಿ ಆತನಂತೆ ಮಾರ್ಪಡಲು ಕರೆಯಲ್ಪಟ್ಟಿದ್ದೇವೆ. ಎರಡನೇದಾಗಿ, ಪ್ರಭುವು ನಮಗಾಗಿ 2025 ವರ್ಷಗಳ ಹಿಂದೆ ಒಬ್ಬ ಮಾನವನಾಗಿ ಬಂದರು. ಈಗ ಇಂದು ಈ ಪ್ರಸ್ತುತ ಕಾಲದಲ್ಲಿ ಈ ಸಂಸ್ಕಾರದ ಮೂಲಕ ನಮ್ಮ ಮನಗಳನ್ನು ಪ್ರವೇಶಿಸುತ್ತಿದ್ದಾರೆ. ಈ ಎರಡು ಅಂಶಗಳನ್ನು ಧ್ಯಾನಿಸಲು, ಗ್ರಹಿಸಲು ತಾಯಿ ಧರ್ಮಸಭೆಯಿಂದ ನಮ್ಮನ್ನು ಕರೆ ನೀಡ್ತಾ ಇದೆ. ಆದ್ದರಿಂದ ಸಂಜಯ್ ಆಶ್ಲಿ, ಪ್ರಭುವನ್ನ ಇನ್ನು ಕೆಲವೇ ಕ್ಷಣಗಳಲ್ಲಿ ಸ್ವೀಕರಿಸಲಿದೆಯಾ? ಪ್ರಭುವನ್ನ ಭುಜಿಸುವ ನೀನು ಸ್ಟ್ರಾಂಗರ್, Taller, brighter, okay. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಅ ಪರ್ಸನ್ who loves, ಇತರರನ್ನ ಪ್ರೀತಿಸುವ ಒಬ್ಬ ವ್ಯಕ್ತಿಯಾಗಿ ಮಾರ್ಪಡಬೇಕು. ಪ್ರಭು ಕ್ರಿಸ್ತರು ತಮ್ಮ ಜೀವನದಲ್ಲಿ ಇತರರನ್ನ ಪ್ರೀತಿಸಿದಂಥ ಒಬ್ಬ ವ್ಯಕ್ತಿ. ಅವರನ್ನು ಭುಜಿಸುವಾಗ ಅವರಂತೆ ನಾವಾಗಬೇಕು. ಪ್ರಭು ಕ್ರಿಸ್ತರನ್ನು ಭುಜಿಸಿದ ನಾವು ಅವರು ತಮ್ಮ ತಂದೆ ತಾಯಿಯನ್ನು ಗೌರವಿಸಿದಂತೆ ನಾವು ನಮ್ಮ ತಂದೆ ತಾಯಿಯರನ್ನು ಗೌರವಿಸುವ ಹಂಗಿನಲ್ಲಿದ್ದೇವೆ. ಪ್ರಭು ಕ್ರಿಸ್ತರು ಇತರರನ್ನ ಕ್ಷಮಿಸುವ ಹಂಗಿನಲ್ಲಿದ್ದರು, ಕ್ಷಮಿಸಿದರು ಇತರರ ಪಾಪಗಳನ್ನು. ಅವರನ್ನು ಭುಜಿಸುವ ನಾವು ಇತರರನ್ನ ಕ್ಷಮಿಸುವ ಒಂದು ಹಂಗಿನಲ್ಲಿದ್ದೇವೆ. ಪ್ರಭು ಕ್ರಿಸ್ತರು ಇತರರಿಗೆ ಸಹಾಯ ಮಾಡುವ ಅವಕಾಶವನ್ನ ಎದುರು ನೋಡ್ತಾ ಇದ್ರು ಸದಾಕಾಲ. ಕಣ್ಣಿಲ್ಲದವರಿಗೆ ಕಣ್ಣನ್ನ ಅಥವಾ ಅಂಗವಿಕಲರಿಗೆ ಕಾಲನ್ನ ಕೈಯನ್ನ ನೀಡುವ ಒಂದು ಅವಕಾಶವನ್ನ ಸದಾ ಎದುರು ನೋಡ್ತಾ ಇದ್ರು. ಇಂದು ಅವರನ್ನ ಭುಜಿಸುವ ನಾವು ಇತರರಿಗೆ ನೆರವಾಗುವ ಅವಕಾಶವನ್ನ ಎದುರು ನೋಡುವ ಹಂಗಿನಲ್ಲಿದ್ದೇವೆ. ಆದ್ದರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಇಂದಿನ ಈ ದಿವ್ಯ ಬಲಿಪೂಜೆಯಲ್ಲಿ ಭಾಗವಹಿಸುವಾಗ ವಿಶೇಷವಾಗಿ ನಾವು ಸಂಜಯ್ ಆಶ್ಲಿ ಇವರಿಗಾಗಿ ಪ್ರಾರ್ಥಿಸೋಣ. ಬೆಳೆದು ಬರುವ ಈ ಹುಡುಗ ಕ್ರಿಸ್ತನ ಗುಣಲಕ್ಷಣಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ತನ್ನ ಕುಟುಂಬದಲ್ಲಿ, ತನ್ನ ನೆರೆಯವರಲ್ಲಿ, ತನ್ನ ಶಾಲೆಯ ಒಂದು ಪರಿಸ್ಥಿತಿಯಲ್ಲಿ, ತನ್ನ ಸಮಾಜದಲ್ಲಿ ಅದನ್ನು ವ್ಯಕ್ತಪಡಿಸುತ್ತಾ ಕ್ರಿಸ್ತನಿಗೆ ಸಾಕ್ಷಿಯಾಗಿ ಬದುಕುವ ಒಂದು ಜೀವನವನ್ನು ಆತನು ನಡೆಸಲಿ ಎಂಬುದಾಗಿ ನಾವೆಲ್ಲರೂ ಆತನಿಗೋಸ್ಕರ ಪ್ರಾರ್ಥಿಸೋಣ. ಆಮೆನ್.